drone Prathap magic, ಊಹಿಸಲಾಗದ ಸರ್ಪ್ರೈಸ್ ನೋಡಿ ಕಣ್ಣೀರಿಟ್ಟ ಗಗನ. ಸೊ ಏನಾಯಿತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕಳೆದ ವಾರ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಕಾರ್ಯಕ್ರಮ ಸಖತ್ ಗ್ರ್ಯಾಂಡ್ ಆಗಿ ಓಪನಿಂಗ್ ಪಡೆದುಕೊಂಡಿದೆ. ಈ ಬಾರಿಯ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2ಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್, ಬುಲೆಟ್ ರಕ್ಷಕ್, ಸಿಂಗರ್ ದರ್ಶನ್ ನಾರಾಯಣ್, ಸುನೀಲ್ ಪ್ರೇಮ್ ತಾಪ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್, ಉಲ್ಲಾಸ್, ಕಿರಣ್ ಸಿದ್ದಿ, ಭುವನೇಶ್ ಈ 10 ಬ್ಯಾಚುಲರ್ಸ್ಗೆ 10 ಸುಂದರಿಯರು ಮೆಂಟರ್ಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಶೋ ರಂಗನ್ನು ಹೆಚ್ಚಿಸಿದೆ. ಇನ್ನು ಗಗನಾಗೆ ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಜೋಡಿಯಾಗಿ ಆಯ್ಕೆ ಆಗಿದ್ದಾರೆ. ಯಾವಾಗ ಗಗನ ಜೋಡಿ ಅಂತ ಗೊತ್ತಾಯಿತೋ ಆಗ ಡ್ರೋನ್ ಪ್ರತಾಪ್ ನಾಚಿ ನೀರಾಗಿದ್ರು. ಕಳೆದ ಸಂಚಿಕೆಯಲ್ಲಿ ವೇದಿಕೆಗೆ ವಾಕ್ ಮಾಡ್ತಾ ಬಂದಂತಹ ಡ್ರೋನ್ ಪ್ರತಾಪ್ ಆಗ ಗಗನ ಭರ್ಜರಿ ಸ್ಟೆಪ್ ಹಾಕಿ ಎಲ್ಲರ ಒಂದು ಗಮನವನ್ನು ಸೆಳೆದಿದ್ರು. ಇದೀಗ ಯಾರೂ ಊಹಿಸಲಾಗದಂತಹ ಸರ್ಪ್ರೈಸ್ ಒಂದನ್ನು ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್. ಬಿಗ್ ಬಾಸ್ ಮೂಲಕ ಸಖತ್ ಫೇಮಸ್ ಆಗಿದ್ದ ಡ್ರೋನ್ ಪ್ರತಾಪ್ ಈಗ ಭರ್ಜರಿ ಬ್ಯಾಚುಲರ್ಸ್ ಶೋಗೆ ಎಂಟ್ರಿ ಕೊಟ್ಟು ಕಮಾಲ್ ಮಾಡ್ತಿದ್ದಾರೆ. ಈಗ ಶೋ ಮೆಂಟರ್ ಆಗಿದ್ದ ಗಗನಗೆ 1000 ಅಡಿ ಎತ್ತರದಲ್ಲಿ ಹಾರುವ ಹೆಲಿಕಾಪ್ಟರ್ ಮುಂದೆ ತಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ರಿಲೀಸ್ ಆಗಿರುವ ಒಂದು ಪ್ರೋಮೋದಲ್ಲಿ ಪ್ರತಾಪ್ ಅವರು ನಾನು ಡ್ರೋನ್ ಪ್ರತಾಪ್ ಆದರೆ ನೀವು ಏನು ಅಂತ ಗಗನಗೆ ಪ್ರಶ್ನೆ ಮಾಡಿದರು. ಆಗ ಗಗನ ಹೆಲಿಕಾಪ್ಟರ್ ಗಗನ ಎಂದಿದ್ದಾರೆ. ಆ ಕೂಡಲೇ ಮುಂದೆ ನಿಂತುಕೊಂಡಿದ್ದ ಹೆಲಿಕಾಪ್ಟರ್ ನೋಡಿ ಶಾಕ್ ಅಂಡ್ ಸರ್ಪ್ರೈಸ್ ಆಗಿದ್ದಾರೆ. ಹೆಲಿಕಾಪ್ಟರ್ ಲ್ಯಾಂಡ್ ಆಗ್ತಿದ್ದಂತೆ ಗಗನ ಖುಷಿಯಿಂದ ಕಿರ್ಚಾಡಿದ್ದಾರೆ. ಕನ್ನಡದ ಹೆಣ್ಣು ಮಗಳು 1000 ಅಡಿ ಎತ್ತರದಲ್ಲಿ ಹಾರುತ್ತಿದ್ದಾಳೆ ಎಂದು ಹೆಲಿಕಾಪ್ಟರ್ನಲ್ಲಿ ಕೂಗಿದ್ದಾರೆ. ಇನ್ನು ಹೆಲಿಕಾಪ್ಟರ್ನಲ್ಲಿ ಗಗನಗೆ ಅರಿಶಿಣ ಕುಂಕುಮ ಕೊಟ್ಟು ಕಣ್ಣೀರು ಒರೆಸಿದ್ದಾರೆ ಡ್ರೋನ್ ಪ್ರತಾಪ್. ಇದಾದ ಬಳಿಕ ವೇದಿಕೆ ಮೇಲೆ ಈ ಬಗ್ಗೆ ಮಾತನಾಡಿದ ಗಗನ, ಸಖತ್ ಖುಷಿಯಾಗಿದೆ, ನಾನು ನಿರೀಕ್ಷೆ ಮಾಡಿರಲಿಲ್ಲ, ಡ್ರೋನ್ ಪ್ರತಾಪ್ ನನಗೆ ಸಹ ಸ್ಪರ್ಧಿಯಾಗಿ ಸಿಕ್ಕಿದ್ದು ಅದೃಷ್ಟ ಎಂದು ಹೇಳಿದ್ದಾರೆ. ಇನ್ನು ಪ್ರತಾಪ್ ಅವರು ಲಕ್ಷ್ಮೀ ರೂಪ ಬಲಗಾಲಿಟ್ಟು ಬರಲಿ ಎಂದು ತನ್ನ ತೊಡೆಯ ಮೇಲೆ ಗಗನ ಕಾಲಿಟ್ಟು ಆ ಕಾಲಿಗೆ ಬೆಳ್ಳಿ ಕಾಲ್ ಗೆಜ್ಜೆಯನ್ನು ಕೂಡ ತೊಡಿಸಿದ್ದಾರೆ. ಇದನ್ನು ನೋಡಿ ಕೂಡ ಜಡ್ಜಸ್ ಕೂಡ ಶಾಕ್ ಆಗಿದ್ದಾರೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.